Jain ವಿಶ್ವವಿದ್ಯಾಲಯದ ವತಿಯಿಂದ ನಡೆಯಿತು ಕಿರು ಚಲನಚಿತ್ರೋತ್ಸವ. ಕತೆಗಳಲ್ಲಿ ಆಯ್ದ ಇಪ್ಪತ್ತೊಂಬತ್ತು ಕತೆಗಳು ಸುಚಿತ್ರಾ ಸಿನಿಮಾ ಅಕಾಡೆಮಿಯಲ್ಲಿ ಸ್ಕ್ರೀನಿಂಗ್. ವಿವಿಧ ದೇಶಗಳಿಂದ ಎನ್ರೋಲ್ ಮಾಡಿಕೊಂಡ ವಿದ್ಯಾರ್ಥಿಗಳು ಕಿರು ಚಲನಚಿತ್ರೋತ್ಸವದಲ್ಲಿ ಹೊಸ ಪ್ರತಿಭೆಗಳ ಅನಾವರಣ. ಕಳೆದ ಬಾರಿಯಂತೆ ಈ ಬಾರಿಯೂ ಜೈನ್ ವಿಶ್ವವಿದ್ಯಾಲಯದ ವತಿಯಿಂದ ಕಿರು ಚಲನಚಿತ್ರೋತ್ಸವ ಆಯೋಜಿಸಲಾಗಿತ್ತು. ಜೈನ್ ವಿಶ್ವವಿದ್ಯಾಲಯದ ಕೇಂದ್ರ ಕ್ಯಾಂಪಸ್ನ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಪಾಲ್ಗೊಂಡರು. ಅಲ್ಲದೆ ನೂರಕ್ಕೂ ಹೆಚ್ಚು ಫಿಲ್ಮ್ ಮೇಕರ್ಸ್ ಎನ್ರೋಲ್ ಮಾಡಿಕೊಂಡಿದ್ದು ವಿಶೇಷ. ನೂರರಲ್ಲಿ ಆಯ್ದ ಇಪ್ಪತ್ತೊಂಬತ್ತು ಚಿತ್ರತಂಡ ಇಂದು ನಡೆದ ತಮ್ಮ ತಮ್ಮ ಸಿನಿಮಾದ ಸ್ಕ್ರೀನಿಂಗ್ ಶೋಗಳನ್ನು ದೊಡ್ಡ ಪರದೆಯ ಮೇಲೆ ಕಣ್ತುಂಬಿಕೊಂಡರು. ಕಿರುಚಿತ್ರೋತ್ಸವದ ಎರಡನೇ ಆವೃತ್ತಿಯನ್ನು ಇಂದು ಬನಶಂಕರಿ ವೇದಿಕೆಯ ಎರಡನೇ ಹಂತದ ಸುಚಿತ್ರಾ ಸಿನಿಮಾ ಮತ್ತು ಸಾಂಸ್ಕೃತಿಕ ಅಕಾಡೆಮಿಯಲ್ಲಿ ನಡೆಸಲಾಯಿತು. ನಿರ್ಮಾಪಕ ಟಿಆರ್ ಚಂದ್ರಶೇಖರ್, ನಟಿ ಸುಕೃತಾ ವಾಗ್ಲೆ, ಫಿಲ್ಮ್ ಎಡಿಟರ್ ಕೆಂಪರಾಜು, ನಿರ್ದೇಶಕ, ಬರಹಗಾರ ಮತ್ತು ನಿರ್ಮಾಪಕರಾದ ನವೀನ್ ದ್ವಾರಕನಾಥ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಿರುಚಲನಚಿತ್ರೋತ್ಸವವನ್ನು ವೃತ್ತಿಪರ ವಿಭಾಗ ಮತ್ತು ವಿದ್ಯಾರ್ಥಿ ವಿಭಾಗ ಎಂದು ಎರಡು ವಿಭಾಗಗಳಲ್ಲಿ ನಡೆಸಲಾಯಿತು. ಚಲನಚಿತ್ರ ಸಂಪಾದಕ ಬಿಎಸ್ ಕೆಂಪರಾಜು ಈ ಕಾರ್ಯಕ್ರಮಕ್ಕೆ ತೀರ್ಪುಗಾರರಾಗಿದ್ದರು. ಕಿರುಚಿತ್ರ ಪ್ರದರ್ಶನಗಳನ್ನು ಎರಡು ಪರದೆಗಳಲ್ಲಿ ನಡೆಸಲಾಯಿತು. ಕಾಲೇಜು ವಿದ್ಯಾರ್ಥಿಗಳು ಬಹಳ ಉತ್ಸಾಹದಿಂದ ಈ ಕಿರು ಚಲನಚಿತ್ರೋತ್ಸವದಲ್ಲಿ ಪಾಲ್ಗೊಂಡಿದ್ದು ಮಾತ್ರವಲ್ಲದೆ ತಾವೇ ರಚಿಸಿದ ಶಾರ್ಟ್ ಮೂವಿಗಳನ್ನು ದೊಡ್ಡ ಪರದೆ ಮೇಲೆ ಕಂಡು ಫುಲ್ ಖುಷಿಯಾದರು. ಕಿರುಚಿತ್ರ ನಿರ್ಮಿಸುವುದೇ ದುಬಾರಿ ಕೆಲಸ. ಕೆಲವೊಮ್ಮೆ ಆ ಚಿತ್ರಗಳನ್ನು ಪ್ರದರ್ಶಿಸಲು ನಾವು ಕಿರುಚಿತ್ರ ಆಯೋಜಕರಿಗೆ ಹಣ ಪಾವತಿಸಬೇಕಾಗುತ್ತದೆ. ಆದ್ದರಿಂದ ಜೈನ್ ಯೂನಿವರ್ಸಿಟಿ ಆಯೋಜಿಸಿದ ಈ ರೀತಿಯ ಉಚಿತ ಕಿರುಚಿತ್ರ ಉತ್ಸವಗಳು ಕಿರುಚಿತ್ರ ನಿರ್ಮಾಪಕರಿಗೆ ಉತ್ತಮ ವೇದಿಕೆಯಾಗಿತ್ತು. ಯಶಸ್ವಿ ಚಲನಚಿತ್ರೋತ್ಸವಗಳು ಸಂಘಟನಾ ಸಂಸ್ಥೆಯ ಪ್ರತಿಷ್ಠೆಯನ್ನು ಹೆಚ್ಚಿಸುತ್ತವೆ, ಹೆಚ್ಚಿನ ಪ್ರಾಯೋಜಕರನ್ನು ಆಕರ್ಷಿಸುತ್ತವೆ ಮತ್ತು ನಂತರದ ಆವೃತ್ತಿಗಳಲ್ಲಿ ಉತ್ತಮ ಗುಣಮಟ್ಟದ ಸಲ್ಲಿಕೆಗಳನ್ನು ಪಡೆಯುತ್ತವೆ ಎಂದು ಜೈನ್ ಯೂನಿವರ್ಸಿಟಿಯ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಸಿಬ್ಬಂದಿ ತಿಳಿಸಿದರು.
ಈ ದಿನ ಸುಚಿತ್ರಾ ಫಿಲಮ್ ಸೊಸೈಟಿಲಿ Department of Journalism and Mass Communication, Jain deemed to be University ವತಿಯಿಂದ ಜೈನ್ ಯೂನಿವರ್ಸಿಟಿ ಶಾರ್ಟ್ ಫಿಲಮ್ ಫೆಸ್ಟಿವಲ್ನ ಎರಡನೇ ಭಾಗವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಫೆಬ್ರವರಿಯಿಂದನೇ ಎಂಟ್ರೀಸ್ಗೆ, ರಿಜಿಸ್ಟ್ರೇಷನ್ಗೆ ಕರೆದಿದ್ವಿ. ನೂರಕ್ಕೂ ಹೆಚ್ಚು ಫಿಲಮ್ ಮೇಕರ್ಸ್ ತಮ್ಮ ಆ, ಆ, ಒಂದು ಕಂಟೆಂಟನ್ನು, ತಮ್ಮ ಒಂದು ಶಾರ್ಟ್ ಫಿಲಮ್ಸನ್ನು ದಾಖಲಿಸಿದ್ರು. ಅದನ್ನು ನಾವು ಆ, ಮೂರು ದಿನಗಳ ಕಾಲ ಸ್ಕ್ರೀನ್ ಮಾಡಿ, ಆ, ಪರಿ ತಜ್ಞರನ್ನ ಕರೆಸಿ, ಫಿಲಮ್ ಡೈರೆಕ್ಟರ್ಸು ಮತ್ತು ಸಿನಿಮ್ಯಾಟೋಗ್ರಾಫರ್ಸು ಎಲ್ಲರನ್ನೂ ಕರೆಸಿ, ಆ ಟೀಮಿಂದ ನಾವು ಆ, ಎಲ್ಲದು ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ.
ಕೆಲವೊಂದು ಮೂವೀಸ್ ಮೂವತ್ತು ನಿಮಿಷದಲ್ಲೂ ಇದೆ, ನಲ್ವತ್ತು ನಿಮಿಷದಲ್ಲೂ ಇದೆ. ನನ್ನ ಆವ್ರೇಜ್ ತೊಗೊಳಂಗಿದ್ರೆ around seventy to eighty films whatever we have received. ಅದು ಆವ್ರೇಜ್ ತೊಗೊಳಂಗಿದ್ರೆ ಒಂದು ಇಪ್ಪತ್ತು ನಿಮಿಷ on an average every film ಇದೆ. ಕೆಲವೊಂದು film more than thirty minutes ಇದೆ. ಓಕೆ, ಹಾಂ ಹಾಂ ಎರಡು ಕ್ಯಾಟಗರೀಸ್ ಇದೆ. ಒಂದು student category who are in the university level, ಅವ್ರುಗಳು participate ಮಾಡಿದ್ದಾರೆ. ಇನ್ನೊಂದು professional category who are purely professional, ಅವ್ರಿಗೂ ಸಹ ಇದರಲ್ಲಿ ಭಾಗವಹಿಸಿದ್ದಾರೆ. ಈಗ ಟೋಟಲಾಗಿ ನಾವು ಶಾರ್ಟ್ ಲಿಸ್ಟ್ ಮಾಡಿರೋದು ಇಪ್ಪತ್ತೊಂಬತ್ತು ಮೂವೀಸ್ನ ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ.
ಅದು ಎಷ್ಟು ಸ್ಕ್ರೀನಿಂಗ್, ಎಷ್ಟು ದಿನ ಸ್ಕ್ರೀನಿಂಗ್ ಆಗುತ್ತೆ? ಇವತ್ತು ಒಂದೇ ದಿನನ?
ಇವತ್ತೊಂದಿನ ಎರಡು ಆಡಿಟೋರಿಯಮಲ್ಲಿ ಸ್ಕ್ರೀನಿಂಗ್ ಆಗ್ತಿದೆ. ಒಂದು ಆಡಿಟೋರಿಯಮಲ್ಲಿ ಪ್ರೊಫೆಷ್ನಲ್ ಕ್ಯಾಟಗರಿ ಸ್ಕ್ರೀನಿಂಗ್ ಆಗ್ತಿದೆ, ಇನ್ನೊಂದು ಆಡಿಟೋರಿಯಮಲ್ಲಿ ಸ್ಟೂಡೆಂಟ್ ಕ್ಯಾಟಗರಿ ಸ್ಕ್ರೀನ್ ಆಗ್ತಿದೆ, ಸ್ಕ್ರೀನ್ ಆಗುತ್ತೆ.
ಇಪ್ಪತ್ತೊಂಬತ್ತು ಸಿನಿಮಾಗಳು ಇವತ್ತು.
ಅದು ಅದನ್ನ ಬೈಫರ್ಗೇಟ್ ಮಾಡಿ ಸ್ಕ್ರೀನ್ ಮಾಡಿದ್ದೀವಿ. ಬಟ್ ಇದಕ್ಕಿಂತ ಮುಂಚೆ on seventeenth yeah on seven sixteenth we had done preliminary rounds. ಅಲ್ಲಿ ಸುಮಾರು ಏಯ್ಟಿ ಪ್ಲಸ್ ಫಿಲಮ್ಸ್ನ we had four judges, two from industry, two from university professors who are teaching film making. ಅವರು film making professors were judging the student category and industry level, uh, I mean, directors and editors, they were judging the professional category.
Directors they
Jain University ಯಾವ ಬ್ರಾಂಚ್ನ ಮಕ್ಕಳು ಇದರಲ್ಲಿ ಭಾಗಿಯಾಗಿದ್ದಾರೆ?
ಇದು ಪತ್ರಿಕೋದ್ಯಮ ವಿಭಾಗದ ಮಕ್ಕಳು ಭಾಗಿಯಾಗಿರೋದು. ಇದು ಅವ್ರದ್ದೇ ಇನಿಷಿಯೇಟಿವ್, ಅವರೇನೆ ಫುಲ್ ಇದನ್ನು ಸೋಷಿಯಲ್ ಮೀಡಿಯಲ್ಲಿ.
ಯಾವ ಏರಿಯಾದಲ್ಲಿ?
Lalbagh road, Jain University Lalbagh road campus, C M S campus ಅಂತ ಹೇಳ್ತೀವಿ. ಸೊ ಆದರೆ ಇದು ಡಿಪಾರ್ಟ್ಮೆಂಟ್ ಬರೋದು ನಮ್ಮದು ವಿಭಾಗ S H social humanities and social science ವಿಭಾಗದ ಕೆಳಗಡೆ Department of Journalism and Mass Communication ಇದೆ. ನಮ್ಮದು ಬಿಲ್ಡಿಂಗು, ನಮ್ಮ ಡಿಪಾರ್ಟ್ಮೆಂಟು ಹೌಸಿಂಗ್ ಆಗಿರೋದು ಸಿ ಎಮ್ ಎಸ್ ಲಾಲ್ಬಾಗ್ ಕ್ಯಾಂಪಸ್ಸಲ್ಲಿ.
ಇವತ್ತು ಇಲ್ಲಿ ಎಷ್ಟು ಸ್ಟೂಡೆಂಟ್ಸ್ ಅಥವಾ ಎಷ್ಟು ಟೀಮ್, ಸಿನಿಮಾ ಟೀಮ್ ಸೇರಿದೆ?
ಯಾ, ನಮ್ಮ
ಇವತ್ತು ಸ್ಟೂಡೆಂಟ್ ಕ್ಯಾಟಗರಿಯಲ್ಲಿ ಹನ್ನೆರಡು ಫಿಲಮ್ನ ಸೆಲೆಕ್ಟ್ ಮಾಡಿದ್ದೀವಿ ಆ್ಯಂಡ್ ಪ್ರೊಫೆಷ್ನಲ್ ಕ್ಯಾಟಗರಿಲಿ ಸೆವೆಂಟೀನ್ ಫಿಲಮ್ಸ್ನ ಸೆಲೆಕ್ಟ್ ಮಾಡಿದ್ದೀವಿ.
ಯಾರೆಲ್ಲ ಸಿನಿಮಾ ಮಾಡಿದ್ದಾರೆ, ಅವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ?
ಹೌದು, ಅವರು ಬಂದು ಇದನ್ನ
ಹೌದೌದು, ಅವರೇ ಬರ್ತಿರೋದು. Director, producer and the entire team we have called for whoever has short list. ಯಾರು ಶಾರ್ಟ್ ಲಿಸ್ಟ್ ಆಗಿದೆ ಅವ್ರುಗಳು ಅವ್ರ ಎಂಟೈರ್ ಟೀಮ್ ಜೊತೆಗೆ ಬಂದು ಇಲ್ಲಿ ಇವತ್ತು ನೋಡ್ತಿದ್ದಾರೆ ಫೈನಲ್.
ಇದರಿಂದ ಏನು ಆಗುವಂತ ಒಂದು ಬೆನಿಫಿಟ್ಸ್ ಏನು ಅಂತ?
ಒಂದೇನು ಅಂದರೆ, this is one platform, ಅವ್ರಿಗೊಂದು platform to motivate the budding entre I mean budding film makers to progress their journey towards film making. Same thing for students as well.
ನಮ್ಮ ಕಲೀಗ್ ಫರೂಕ್ ಸರ್ ಹೇಳ್ದಂಗೆ ಇದು ಒಂದು ಪ್ಲ್ಯಾಟ್ಫಾರ್ಮ್. ಯಾರಿಗೆ ಒಂದು ಕನಸಿರುತ್ತೆ, ನಾನು ಒಂದು ಸಿನಿಮಾ ಮಾಡಬೇಕು, ನನ್ನ ಸಿನಿಮಾನ ನಾನೊಂದು ಬಿಗ್ ಸ್ಕ್ರೀನಲ್ಲಿ ನೋಡಬೇಕು, ಅದನ್ನು ಬೇರೆಯವ್ರಿಗೂ ತೋರಿಸ್ಬೇಕು, ಅವರಿಂದ ಒಂದು ಅಪ್ರಿಸಿಯೇಷನ್ ಪಡಿಬೇಕು. ಅಪ್ರಿಸಿಯೇಷನ್ ಆದರೂ ಇರ್ಬೋದು, ಸಜೆಷನ್ ಆದರೂ ಇರ್ಬೋದು. ಸೊ ಅದಕ್ಕೆ ಇದೊಂದು ವೇದಿಕೆ.
ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ. ಅವ್ರ ಪಾಪ ಫಿಲಮ್ ತೆಗಿತಾರೆ, ಆದರೆ ಅವ್ರಿಗೆ ಅದನ್ನು ಹಂಚ್ಕೊಳ್ಳೋಕ್ಕೆ ಯಾವ ವೇದಿಕೆನೂ ಇಲ್ಲ. ನಮ್ಮ ಪ್ರೋ ವೈಸ್ ಚಾನ್ಸಲರ್ ದಿನೇಶ್ ನೀಲ್ಕಂಠ್ ಅವರ ಐಡಿಯಾ ಇದೆ ಆ್ಯಕ್ಚುಲಿ. ಯಾಕಂದರೆ ನಮ್ಮಲ್ಲಿ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಜರ್ನಲಿಸಮ್ ಆ್ಯಂಡ್ ಫಿಲಮ್ ಮೇಕಿಂಗ್ ಕಲಿತಾ ಇದ್ದಾರೆ. ಸೊ ಇಲ್ಲಿ ಸುಮ್ಮನೆ ಕಲಿಯೋದು ಬೇಡ, ಅವರುಗಳು ಅದನ್ನು ವಿಮರ್ಶೆ ಮಾಡಲಿ, ಅವರುಗಳು ಫಿಲಮ್ ಮಾಡಲಿ, ಫಿಲಮ್ ಮಾಡಿರೋರ್ದನ್ನ ಅವರು ನೋಡಲಿ, ಅವ್ರಿಗೂ ಎನ್ಕರೇಜ್ಮೆಂಟ್ ಕೊಟ್ಟಾಗ ಅದನ್ನ ವಿಮರ್ಶೆ ಮಾಡ್ತಾ ಇದ್ದಾಗ, ಈಗ ಇವ್ರು ಹೇಳ್ದಂಗೆ ಮೂರು ದಿನ ದಿನಗಳ ಕಾಲ ನಾವು ಎರಡು ಡೈರೆಕ್ಟರ್ಸು ಮತ್ತು ಎರಡು ಫಿಲಮ್ ಪ್ರೊಫೆಸರ್ಸ್ನ ಕರೆಸಿ ವಿಮರ್ಶೆ ಮಾಡಿದ್ವಿ. ಅದು ಒಂಥರ ಕ್ಲಾಸ್ ಥರನೇ ಆಯಿತು. ಆ ಮಕ್ಕಳು ಕೂತ್ಕೊಂಡು ಯಾತಕ್ಕೆ ಈ ಫಿಲಮ್ನ ಸೆಲೆಕ್ಟ್ ಮಾಡಿದ್ರು, ಯಾತಕ್ಕೆ ಇದನ್ನು ರಿಜೆಕ್ಟ್ ಮಾಡಿದ್ರು, ಇದ್ರದ್ದು ಏನು ವಿಶೇಷ ಅಥವಾ ಇದರಲ್ಲಿ ಏನು ಚಾಲೆಂಜಸ್ ಇದೆ, ಇದೆಲ್ಲ ಇದೊಂಥರ ಮಕ್ಕಳಿಗೆ ಒಂದು ಕಲಿಕೆ. ಮತ್ತು ಮಕ್ಕಳೇ ಅಲ್ಲ, ಇಲ್ಲಿ ಪ್ರೊಫೆಷನಲ್ ಕ್ಯಾಟಗರಿನೂ ಸೆಲೆಕ್ಟ್ ಮಾಡಿದ್ದೀವಿ. ಅವರುಗಳು ಸಹ ಈಗ ಬಂದು ಫಿಲಮ್ನ ನೋಡ್ತಾ ಇದ್ದಾರೆ. ನೀವೀಗ ನೋಡ್ಬೋದು, ಅವರು ಕೂತ್ ಸಹ ಕೂತ್ಕೊಂಡು ತಮ್ಮ ಫಿಲಮ್ನ ತಮ್ಮ ಕುಟುಂಬದ ಜೊತೆ ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ದಾರೆ.
ಓಕೆ, ನೀವು ಈಗ ಇಪ್ಪತ್ತೊಂಬತ್ತು ಸಿನಿಮಾಗಳನ್ನ ನೋಡಿದ್ದೀರಾ, ಯಾವ್ದು ನಿಮ್ಮ ಫೇವ್ರೇಟ್ ಅನ್ಸುತ್ತೆ?
ಇಲ್ಲ, ನಡೀತಿದೆ ಈಗ ಸ್ಕ್ರೀನಿಂಗು.
ಅಂದ್ರೆ ಸೆಲೆಕ್ಷನ್ ಪ್ರೋಸೆಸ್ ಅಲ್ಲಿ?
ಈಗ ಫೇವ್ರೇಟ್ ಅಂತ ಹೇಳಂಗಿಲ್ಲ, ಒಂದಾದ್ಮೇಲೆ ಒಂದು, ಒಂದಕ್ಕೆ ಇನ್ನೊಂದು ಕಂಪೇರ್ ಮಾಡಿದ್ರೆ ಎಲ್ಲ ಅದ್ಭುತವಾಗಿದೆ. ಓಕೆ, ಸೊ ಕೆಲವೊಂದು ಸ್ಟೂಡೆಂಟ್ ಕ್ಯಾಟಗರಿ ನಾವು ಕೂಡ ಶಾಕ್ ಆಗಿಬಿಟ್ವಿ, ಈ ಲೆವೆಲ್ಗೆ ಸಿನಿಮಾ ತೊಗೊಂಡು ತೆಗಿತಿದಾರ ಸ್ಟೂಡೆಂಟ್ ಆಗಿ ಅಂತ. ನಾವು even we were shocked when we watch.
Okay, your name?
My name is Farooq Ahmed Sharif.
Okay, designation?
I am assistant professor in J Dame Jain deemed to be University department.
Your name?
I am Doctor Bhargavi Hemmige. I am a professor and I head this department of journalism and mass communication.
ಕಿರು ಚಲನಚಿತ್ರೋತ್ಸವದ ಆಯೋಜನೆಯ ಕುರಿತಂತೆ ವಿದ್ಯಾರ್ಥಿಗಳು ಹೇಳಿದ್ದು ಹೀಗೆ.
ಈ ಜೈನ್ ಯೂನಿವರ್ಸಿಟಿ ಏನೊಂದು ಫಿಲಮ್ ಕಾರ್ಯಾಚರಣೆ ಹಮ್ಮಿಕೊಂಡಿತ್ತು, ತುಂಬ ಯಶಸ್ವಿಯಾಗಿ ಬಂದಿದೆ. ಯಾಕಂದರೆ ಇಷ್ಟು ಜನ ಆಲ್ರೆಡಿ ಸೇರಿದ್ದಾರೆ ಅಂದರೆ ಅದರ ಅರ್ಥ ಫಿಲಮ್ ಎಂತೂಸಿಯಾಸ್ಟ್ ಇದ್ದಾರೆ, ಇಲ್ಲಿ ಆಲ್ರೆಡಿ ಇದ್ದಾರೆ. ಆ್ಯಂಡ್ ಇದು ಕಂಟಿನ್ಯೂ ಆಗ್ತಾ ಇರ್ಬೇಕು ಜನ್ರೇಷನ್ ಗಟ್ಟಲೆ. ಈಗ ರಾಜ್ಕುಮಾರ್ ಅವ್ರದ್ದು ಹೇಗಿತ್ತು ಆ ಕಾಲದಲ್ಲಿ, ಅದು ಇವಾಗ ಹೀಗೆ ಇರಬೇಕಂದ್ರೆ ಎಲ್ಲೋ ಒಂದು ಕಡೆ ಈ ಓ ಟಿ ಟಿಯಿಂದ ಅಥವಾ ಈ ಯೂಟ್ಯೂಬ್ ಚಾನಲ್ಸಿಂದ ಮೂವಿ ಕಡೆ ಗಮನ ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಆ್ಯಂಡ್ ಅದ್ರ ಒತ್ತಡ ಸಂಪೂರ್ಣವಾಗಿ ಪ್ರೊಡ್ಯೂಸರ್ಗೆ ಮೇಲೆ ಬೀಳೋಂಥದ್ರಲ್ಲಿ ಒಂದು ಸಂದೇಹವಿಲ್ಲ. ಸೊ ನಾವು ಯೂತ್ಫುಲ್ ಯೂತ್ ಆಗಿ ಏನು ಮಾಡಬೇಕಂದ್ರೆ ಇಂತಹ ಯಶಸ್ವಿ ಕಾರ್ಯಕ್ರಮಗಳನ್ನ ನಡೆಸಬೇಕು. ನಮ್ಮಲ್ಲೂ ಎಂತೂಸಿಯಾಸ್ಟ್ ಇದ್ದಾರೆ, ಫಿಲಮ್ಸ್ ನೋಡ್ತಾರೆ, ಪ್ಯಾಷನೇಟಿಂದ ಇದ್ದಾರೆ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಇಂಥ ಕಾರ್ಯಕ್ರಮ ಬಹಳ ಅನಿವಾರ್ಯ ಆಗಿರುತ್ತದೆ. ಸೊ ನಾನೇನು ಹೇಳಬೇಕು ಅಂತ ಅಂದರೆ, ವೀಕ್ಷಕರಲ್ಲಿ ಒಂದು ವಿನಂತಿ, ಫಿಲಮ್ಸ್ನ ಥಿಯೇಟ್ರಲ್ಲಿ ನೋಡಿ ನಮ್ಮವ್ರನ್ನ ನಾವೇ ಬೆಳೆಸಬೇಕು, ಕನ್ನಡಿಗರನ್ನ ನಾವೇ ಬೆಳೆಸಬೇಕು. ಹಾಗೆ ಬೆಳೆಸಬೇಕು ಅಂತ ಅಂದರೆ ನಿಮ್ಮ ಒಂದು ಸಣ್ಣ ಕಾಂಟ್ರಿಬ್ಯೂಷನ್, ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡಿ, ಒಂದು ಸತಿ ನೋಡಿ, ನಿಮ್ಮ ಫ್ರೆಂಡ್ಸಿಗೆ ಹೇಳಿ ಚೆನ್ನಾಗಿದ್ದರೆ. ಸೊ ವರ್ಡ್ ಆಫ್ ಮೌತಿಂದನೂ ಒಂದು ಸಣ್ಣ ಕಾಂಟ್ರಿಬ್ಯೂಷನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಲಾಸ್ಟ್ ಇಯರ್ ಇದೇ ಫಿಲಮ್ ಫೆಸ್ಟಿವಲ್ಗೆ ಪ್ರೊಫೆಷ್ನಲ್ ಕ್ಯಾಟಗರಿಯಲ್ಲಿ ನನ್ನ ಸಿನಿಮಾನ ಹಾಕಿದ್ದೆ. ಸೊ ನಾನು ಅದಾದಮೇಲೆ ಇಲ್ಲಿ ಹೇಗೆ ಫಿಲಮ್ Short Film Pestival ನಡೆಯುತ್ತೆ ಅನ್ನೋದು ನೋಡಿ ನಾನು ಅದ್ರ ಆ ಕಾರಣದಿಂದ ಇಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನಿಗೆ ಬಂದು ಸೇರಿಕೊಂಡೆ. ಇಲ್ಲಿ ನಡೀತಾ ಇರುವಂಥ ಕಾಂಪಿಟೇಷನಲ್ಲಿ ಎಲ್ಲ ಫಿಲಮ್ ಮೇಕರ್ಸ್ ಆಗಿರ್ಬೋದು, ಸ್ಟೂಡೆಂಟ್ ಕ್ಯಾಟಗರಿ ಅಥವಾ ಪ್ರೊಫೆಷ್ನಲ್ ಕ್ಯಾಟಗರಿ, ಪ್ರತಿಯೊಂದು ಕ್ಯಾಟಗರಿನೂ ಒಳ್ಳೊಳ್ಳೆ ಫಿಲಮ್ಸ್ಗಳು ಬರ್ತಾ ಇದೆ. So next future film makers are in the safe hands ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ. ಆ್ಯಂಡ್ the competition level ಹಾಗೆ ಇದೆ. ಆ್ಯಂಡ್ ಇಡೀ ಸಿನಿಮಾ ಅಥವಾ ಫಿಲಮ್ ಫೆಸ್ಟಿವಲ್ಲಿ ಟ್ರಾನ್ಸ್ಪರೆನ್ಸಿ ಇದೆ. ಜೈನ್ ಕಾಲೇಜ್ ನಮ್ಮ ಸಂಸ್ಥೆ ಏನಿದೆಯೋ ಅದು ಪ್ರತಿಯೊಂದು ಫಿಲಮ್ ಮೇಕರ್ಸಿಗೆ ಖಂಡಿತ ತುಂಬಾ ಸಪೋರ್ಟ್ ಕೊಟ್ಟು ಸ್ಕ್ರೀನಿಂಗ್ ಮಾಡಿ ಅವರ ಹೆಸರು ಕೂಡ ಮೇಲ್ ಬರೋ ಥರ, ನಮ್ಮ ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ಆಚೆ ಇರೋ ಫಿಲಮ್ ಮೇಕರ್ಸ್ಗಾಗಲಿ ಬೇರೆ ಕಾಲೇಜ್ ಸ್ಟೂಡೆಂಟ್ಸ್ಗೋಸ್ಕರನಾಗ್ಲೂ ಹೆಲ್ಪ್ ಮಾಡ್ತಾ ಇದ್ದಾರೆ. So Jain College Film Festival is ತುಂಬ ಒಳ್ಳೆ ಕಾರ್ಯಕ್ರಮ ಅಂತ ಹೇಳ್ತೀನಿ.
ವಿಶೇಷ ಅಂದ್ರೆ ಇಪ್ಪತ್ತೊಂಬತ್ತು ಕಿರುಚಿತ್ರಗಳ ಸ್ಕ್ರೀನಿಂಗ್ ಮಾತ್ರವಲ್ಲ, ಆಯ್ದ ಅತ್ಯುತ್ತಮ ಚಿತ್ರದ ನಗದು ಬಹುಮಾನವನ್ನು ನೀಡಲಾಯಿತು. ಒಟ್ಟಾರೆಯಾಗಿ ಈ ಬಾರಿಯೂ ಜೈನ್ ವಿಶ್ವವಿದ್ಯಾಲಯದ ಕಿರುಚಿತ್ರೋತ್ಸವವನ್ನು ಸಾಕಷ್ಟು ವಿದ್ಯಾರ್ಥಿಗಳಿಗೆ, ನಿರ್ದೇಶಕರು, ನಿರ್ಮಾಪಕರು ಮತ್ತು ಹೊಸ ಕತೆಗಳನ್ನು ಯಾವ ರೀತಿ ಮಾಡಬಹುದು ಎಂಬ ಸಾಕಷ್ಟು ಪ್ರಶ್ನೆಗೆ ಉತ್ತರವಾಯಿತು. ಜೊತೆಗೆ ಭಾರತೀಯ ಚಲನಚಿತ್ರೋತ್ಸವಕ್ಕೆ ಭವಿಷ್ಯದ ಚಿತ್ರತಂಡ ರಚಿಸಲು ಮೈಲಿಗಲ್ಲು ಅಂತಲೇ ಹೇಳಬಹುದು.